ಕಲ್ಯಾಣ ಕರ್ನಾಟಕದ ಮಹತ್ವದ ಲೇಖಕರು, ಬರಹಗಾರರು, ಹೋರಾಟಗಾರರು, ಕವಿ, ಸಾಹಿತಿಗಳು, ಜೊತೆಗೆ ಬಸವಾದಿ ಶರಣರ ತತ್ವ ಚಿಂತನೆಗಳನ್ನು ಜನಮಾನಸಕ್ಕೆ ಮುಟ್ಟಿಸಬೇಕು ಎನ್ನುವಂಥ ತಹತಹ ಹೊಂದಿದವರಲ್ಲಿ ರಾಯಚೂರಿನ ಶಾಂತರಸ ರಾಯಚೂರವರು ಒಬ್ಬರು. ಅವರು ಇಲ್ಲಿ ಭಾಗದ ಅನೇಕ ಜನ ಬರಹಗಾರರಿಗೆ ಬೆನ್ನ ಹಿಂದಿನ ಬೆಳಕಾಗಿದ್ದರು. ಮತ್ತು ಜೊತೆಗೆ ಕಣ್ಣ ಮುಂದಿನ ಕೊಳಕಿನ ಕುರಿತು ಅವರು ಬರಿತಾ ಇದ್ರು. ಅವರು ಬರೆದಂಥ ಸಣ್ಣ ಗೌಡ್ಸಾನಿ ನಾಯಿ ಮತ್ತು ಪಿಂಚಣಿ ಕಥಾ ಸಂಕಲನ ಓದ್ತಾ ಇದ್ರೆ ಈ ಭಾಗದ ಜನಜೀವನ ದಟ್ಟವಾಗಿ ಆ ಕವಿತೆಯ ತುಂಬೆಲ್ಲ, ಜೊತೆಗೆ ಆ ಕಥೆಗಳ ತುಂಬೆಲ್ಲ, ಕಾದಂಬರಿಯ ತುಂಬೆಲ್ಲ ಹಬ್ಬಿದ್ದನ್ನ ನಾವು ಯಾರಾದರೂ ಕೂಡ ಗಮನಿಸಬಹುದಾಗಿದೆ. ಕಾಯಕ ಪರಿಣಾಮಿ ಅಂತ ಒಂದು ಅದ್ಭುತವಾದಂಥ ಸಂಪಾದನಾ ಗ್ರಂಥವನ್ನು ಲಿಂಗಣ್ಣ ಸತ್ಯಂಪೇಟೆ ಗುರುಬಸಯ್ಯ ಅಮ್ಮಪ್ಪರವರ ಜೊತೆಗೂಡಿ ಮಾಡಿದಂಥ ಕೃತಿ ಇವತ್ತಿಗೂ ಸಹಿತ ಅವರ ಮೇರು ಕೃತಿಗಳಲ್ಲಿ ಒಂದು ಅಂತ ಯಾರಾದರೂ ಹೇಳ್ಬೋದಾಗಿತ್ತು. ಜೊತೆಗೆ ಹಂಪಿ ತೇರು ಬಿತ್ತು ಅಂತ ಒಂದು ಕವಿತೆ ಇದೆ. ಆ ಕವಿತೆ ಓದ್ತಾ ಇದ್ರೆ ಇಡೀ ನಮ್ಮ ಪುರೋಹಿತಶಾಹಿ ವ್ಯವಸ್ಥೆ ಹೇಗೆ ಜನಮಾನಸವನ್ನ ತಿಕ್ಕಿ ಮುಕ್ಕಿ ಕಾಡ್ತಾ ಇದೆ ಅಂತನ್ನುವ ಘಟನೆಯನ್ನ ಆ ಕವಿತೆಯ ಮೂಲಕ ಅವರು ಹೇಳಿದ್ದಾರೆ. ಅವರು ಈ ಭಾಗದ ಎಲ್ಲ ಜನಗಳನ್ನ ಹೆಚ್ಚು ಕಡಿಮೆ ಬೆಳೆಸಿದ್ರು. ಕೊನೆಗೆ ಒಂದು ಕವಿತೆ ಕೂಡ ಅವರು ಬರೆದ್ರು. ಯಾವ ಕಲ್ಲುಗಳಿಗೆ ನಾನು ಜೀವ ತುಂಬಿದೆನೋ, ಯಾವ ಕಲ್ಲುಗಳಿಗೆ ನಾನು ಜೀವ ತುಂಬಿದೆನೋ, ಮಾತು ಕಲಿಸಿದೆನೋ, ಅವೇ ಇಂದು ನನ್ನತ್ತ ಬೀಸಿ ಬಂದವು, ಅವೇ ನನ್ನತ್ತ ಬೀಸಿ ಬಂದವು ಅಂತಕ್ಕಂಥ ಒಂದು ನೋವಿನ ಧ್ವನಿ ಕೂಡ ಅವರಲ್ಲಿ ಇದ್ದುದನ್ನು ನಾವು ಗಮನಿಸಬಹುದಾಗಿದೆ. ಇವರ ಚಿಂತನೆ, ಆಲೋಚನೆ, ಬರವಣಿಗೆ, ಹೋರಾಟ ಇತ್ಯಾದಿಗಳನ್ನ ಗಮನಿಸಿದಂತಹ ಸರ್ಕಾರ ಕನ್ನಡ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ ಕೂಡ ನೇಮಿಸಿತು. ಆ ಸಂದರ್ಭದಲ್ಲಿ ಇವರು ಅವರ ಮಡದಿ ಲಕ್ಷ್ಮೀ ದೇವಮ್ಮ ಅವರ ಜೊತೆ ಬೆಂಗಳೂರಿನಲ್ಲಿ ವಾಸ ಮಾಡುವಂಥ ಪ್ರಸಂಗ. ಶಾಂತರಸರಿಗೆ ಸಾಹಿತ್ಯ ಗೊತ್ತು, ಕಾದಂಬರಿ ಬರೆಯುವುದು ಗೊತ್ತು, ಕತೆ ಬರೆಯುವುದು ಗೊತ್ತು, ಕವಿತೆಗಳನ್ನು ಬರೆಯುವುದು ಗೊತ್ತು, ವೈಚಾರಿಕವಾಗಿ ಆಲೋಚನೆ ಮಾಡೋದು ಗೊತ್ತು. ಆದರೆ ಯಾವುದೇ ಒಂದು ಅಂಗಡಿಗೆ ಹೋಗಿ ಏನು ತರಬೇಕಂತ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲಿಲ್ಲ. ಒಂದ್ಸಲ ಏನಾಗುತ್ತೆ, ಮನೆಯಲ್ಲಿ ಯಾರು ಇರೋದಿಲ್ಲ ಬೆಂಗಳೂರಲ್ಲಿ ಇದ್ದಾಗ, ಅವರ ಹೆಂಡತಿ ಹೇಳ್ತಾರೆ, ಲಕ್ಷ್ಮೀ ದೇವಮ್ಮ ಅವರು, ನನಗೊಂದು ಶಾಂಪು ಬೇಕಾಗಿದೆ ತಂಬನ್ನಿ ಅಂತ, ತಗೊಂಡು ಬರ್ರಿ ಅಂತ. ಅವರು ಶಾಂಪು ತರ್ಲಿಕ್ಕೆ ಅಂಗಡಿಗೆ ಹೋಗ್ತಾರೆ. ಶಾಂಪು ತಗೊಂಡು ಮನೆಗೆ ಬರ್ತಾರೆ. ಬಂದು ಫೋನ್, ಹಳೆ ಕಾಲದ ಫೋನ್ಗಳೆಲ್ಲ ಫೋನ್ ಡೈಲ್ ಮಾಡ್ತಾ ಯಾರಿಗೋ ಮಾತಾಡ್ಲಿಕ್ಕೆ ಡೈರಿ ತೆಗೆದು ಯಾರೋ ಜೊತೆ ಮಾತಾಡ್ತಾ ಇರ್ತಾರೆ. ಆಗ ಲಕ್ಷ್ಮೀ ದೇವಮ್ಮ ಕೇಳ್ತಾರೆ, ನಾ ಶಾಂಪು ತಂದಿನಲ್ಲಿ ಎಲ್ಲಿ ಸಂಬಂಧ ಹೇಳಿದ್ದೆ, ಎಲ್ಲಿದ್ದೀರಿ ಅಂತ ಕೇಳ್ತಾರೆ. ಅವರು ಒಂದು ಅಲ್ಲಿ ಅಲ್ಲಿಟ್ಟಿದ್ರು ನೋಡಿ ತಗೊಳ್ಳೋ ಅಂತ ಹೇಳ್ತಾರೆ ಅವರು. ಅದು ಆ್ಯಕ್ಚುಲಿ ಶಾಂಪು ಆಗಿರೋದಿಲ್ಲ, ಅದರ ಬದಲು ಒಂದು ಡಿಟರ್ಜೆಂಟ್ ಪೌಡರ್ ಆಗಿರ್ತಕ್ಕಂಥ ಒಂದು ಪ್ಯಾಕೆಟ್ ಇರ್ತದೆ, ಅವರು ತಗದಿ ತೆಗಿತಾರೆ. ಏನ್ರಿ ಒಂದು ಶಾಂಪು ತರಕ್ಕೆ ಕಳಿಸಿ ನೀವೇನು ತಂದಿರಿ ಅಂತ ಹೇಳ್ತಾರೆ ಇವರು. ಶಾಂಪು ತಂಬ್ರಂದ್ರೆ ಇದು ಯಾವುದೋ ಪೌಡರ್ ತಂದಿದ್ದೀರಿ ಅಂತ ಅಂದಾಗ, ಏ ನನಗೇನು ಗೊತ್ತದು, ಆ ಕೊಡೋವನು ಗೊತ್ತದು, ಅವ ತಿಳ್ಕೊಳ್ಬೇಕಾಗಿತ್ತು, ಅವ ತಪ್ಪು ಮಾಡ್ಯಾರ, ನಾನೇ ತಪ್ಪು ಮಾಡಲಿ ಅಂತ ಹಿಂಗೆಲ್ಲ ಇಬ್ಬರ ನಡುವೆ ಮಾತಿಗೆ ಮಾತು ನಡೀತವೆ. ಅವಾಗ ಅವರು ಸಿಟ್ಟಿಗೆದ್ದು ಲಕ್ಷ್ಮೀ ದೇವಮ್ಮನವ್ರು ಏನು ಹೇಳ್ತಾರೆ ಅಂದ್ರೆ, ಒಂದು ಶಾಂಪು ತರಕ್ ಬರಲ್ಲ ನಿಮ್ಗೆ, ಒಂದು ಶಾಂಪು ತರೋದು ಗೊತ್ತಿಲ್ಲ ನಿಮಗೆ, ನಿನಗೆ ಹೆಂಗೆ ಅಧ್ಯಕ್ಷಗಿರಿ ಕೊಟ್ರ ಅಂತ ಕೇಳ್ತಾರೆ. ಇದು ನಿಜವಾಗಿಯೂ ಈ ಪರಿಸ್ಥಿತಿ ಬಿಗಡಾಯಿಸುವಂಥ ಪರಿಸ್ಥಿತಿ. ಆಗ ಅವ್ರ ಹತ್ತಿರದವ್ರು ಒಬ್ರು ಬರ್ತಾರೆ, ಮಾತು ಡೈವರ್ಟ್ ಆಗ್ತದೆ, ಆ ಮಾತು ಬೇರೆ. ಇದನ್ನು ಹೇಳುವ ಉದ್ದೇಶ ಇಷ್ಟೇ, ಒಂದು ಶಾಂಪು ತರುವುದು ಕೂಡ ಶಾಂತರಸರಿಗೆ ಗೊತ್ತಿರಲಿಲ್ಲ. ಆದರೆ ಕಾವ್ಯವನ್ನ, ಬರವಣಿಗೆಯನ್ನ, ಭಾಷಣವನ್ನ ಅವರು ಕರಗತ ಮಾಡಿಕೊಂಡಿದ್ರು. ಇವರ ಬಳಿವಿಡಿದು ಬಂದವರು, ಇವರ ಜೊತೆಗಾರರಂದ್ರೆ ಚನ್ನಬಸಪ್ಪ ಬೆಟ್ಟದೂರ್, ಜೋಕೂರ್ ಮಲ್ಲನಗೌಡರು, ವೀರನಗೌಡ ನೀರ್ಮಾನ್ವಿ. ಇವರ ಶಿಷ್ಯರಲ್ಲಿ ಗುರುಬಸವಯ್ಯ ಅಮ್ಮಾಪುರ ಅವರು ಪ್ರಮುಖರು. ನನ್ನ ತಂದೆ ಲಿಂಗಣ್ಣ ಸತ್ಯಂಪೇಟೆಯವರು ಅವ್ರ ಜೊತೆಗಿದ್ರು ಅಂತ ನಾನು ಹೇಳಲಿಕ್ಕೆ ತುಂಬ ಖುಷಿ ಪಡ್ತೇನೆ. ಅವರೊಂದು ಸುಪ್ರಭಾತ ಬರೆದ್ರು ಶರಣ ಬಸವೇಶ್ವರ ಬಗ್ಗೆ. ಆಗ ಎಲ್ಲ ದೇವಾನ ದೇವತೆಗಳ ಬಗ್ಗೆ, ಶರಣರ ಬಗ್ಗೆ ಸುಪ್ರಭಾತ ಬರೆಯುವಂಥ ಸಂದರ್ಭ. ಆ ಸಂದರ್ಭದಲ್ಲಿ ಅತ್ಯುತ್ತಮವಾದಂಥ ಸುಪ್ರಭಾತ ಶರಣ ಬಸವೇಶ್ವರ ಬಗ್ಗೆ ಬರೆದ್ರು. ಶರಣ ಬಸವೇಶ್ವರ ಗಟ್ಟಿಯಾದ ನಿಲುವುಗಳನ್ನು ಕೂಡ ಅವರು ಬಲ್ಲವರು. ಶರಣರ ಬಗ್ಗೆ ಅಪ್ಯಾಯಮಾನವಾದ ಪ್ರೀತಿಯನ್ನು ಕೂಡ ಅವರು ಅರ್ಥ ಮಾಡಿಕೊಂಡವರು. ಹಾಗಾಗಿ ಆ ಕವಿತೆಯಲ್ಲಿ ಒಂದು ಸಾಲು ಬರ್ತದೆ, ಯಾರತ್ತರೂ ನಿನ್ನ ಕಣ್ಣಲ್ಲಿ ನೀರು. ನಿಜಕ್ಕೂ ಇಲ್ಲಿ ಆ ಶರಣ ತತ್ವೇ ಘನೀಕರಿಸಿ ನಿಂತಿದೆ ಅಂತ ಯಾರಾದರೂ ಹೇಳ್ಬೋದಾಗ್ತದೆ. ಇವರೊಂದು ಕವಿತೆಯನ್ನು ಓದಿದ್ರು ಒಂದ್ಸಲ ಆಕಾಶವಾಣಿಯಲ್ಲಿ, ಕರ್ಮಣ್ಯೇ ವಾದಿಕ ರಸ್ತೆ ಮಾಪಲೇಶು ಕದಾಚನ ಅಂತ ದೊಡ್ಡ ಗಲಾಟೆ ಆಯಿತು. ಅದನ್ನ ಈ ವಾಕ್ಯವನ್ನ ಬೆಂಕಿ ಹಚ್ಚಿ ಸುಡ್ಬೇಕಂತ ಆಕಾಶವಾಣಿಯಲ್ಲಿ ಓದಿದ್ರು. ಆಕಾಶವಾಣಿ ಸರ್ಕಾರದ ಹಿಡಿತಲ್ಲಿರ್ತಕ್ಕಂಥದ್ದು. ಅದರಲ್ಲಿ ಬಂದ್ಬಿಟ್ರೆ ಬಹಳಷ್ಟು ಜನ ಹಾರಾಟ ಚೀರಾಟ ಏನೆಲ್ಲ ಮಾಡಿದ್ರು. ಆಗಲೂ ಕೂಡ ಶಾಂತರು ಸ್ಥಿತಪ್ರಜ್ಞೆಯಿಂದರು. ಈ ಘಟನೆಯನ್ನು ನನ್ನ ತಂದೆ ಲಂಕೇಶ್ ಪತ್ರಿಕೆಯಲ್ಲಿ ಬರೆದ್ರು. ಇವರೆಲ್ಲರ ಜೊತೆ ಬಿಡಿ ಒಂದ್ಸಲ ರಾಯಚೂರಿನಲ್ಲಿದ್ದಾಗ ಪ್ರೊಫೆಸರ್ MD Nanjundaswamy ಅವರು ಬರ್ತಾರೆ. ನಂಜುಂಡಸ್ವಾಮಿ ಅವರು ಬಂದಾಗ ಇಲ್ಲಿ ಏನಾದರೂ ನೋಡ್ಲಿಕ್ಕೆ ಇರ್ತಕ್ಕಂಥ ಸ್ಥಳಗಳಿವೆ ಅಂತ ಕೇಳ್ತಾರೆ. ಇವರು ಶಾಂತರಸ ರಾಯಚೂರವರು, ನಮ್ಮ ಬಸವರಾಜ್ ತಂಬಾಕಿ ಅವರು ಅಪ್ಪ, ಮತ್ತು ಜೊತೆಗೆ ಸೋಮಣ್ಣ ಮಣ್ಣೂರು ಇತ್ಯಾದಿ ಜನಗಳೆಲ್ಲ, ಇಲ್ಲ ಸರ್ ಇಲ್ಲಿ ಮಂತ್ರಾಲಯ ಇದೆ ಹೋಗೋಣ ಅಂತ ಅಂತಾರ. ಮಂತ್ರಾಲಯ ಅವತ್ತು ಈಗಿನಷ್ಟು ಬೆಳೆದಿರ್ಲಿಲ್ಲ. ಮತ್ತು ಈಗ ಲೈನ್ ವ್ಯವಸ್ಥೆಯನ್ನು ಮಾಡಿದಾರಲ್ಲ, ಸುತ್ತ ಬ್ಯಾರಿಕೇಡ್ ಟೈಪ್ ಹಾಕಿ, ಅವಾಗ ಯಾವ ಇರಲಿಲ್ಲ. ಸಣ್ಣ ಒಂದು ಗುಡಿ ಮಾತ್ರ ಇತ್ತಂತೆ ಅವಾಗ. ಇದನ್ನು ನಾನು ಲಂಕೇಶ್ ಪತ್ರಿಕೆಯಲ್ಲಿ ನಾನು ಓದಿದ್ದು ನೆನಪು ಮತ್ತು ಕೇಳಿದ ನೆನಪು ಕೂಡ ನನಗಿದೆ. ಪ್ರೊಫೆಸರ್ ಅವರು ಸಹಜವಾಗಿ ಒಂದು ಪೈಜಾಮ, ಆಮೇಲೆ ಕುರ್ತಾ, ಆಮೇಲೆ ಮೇಲ್ಗಡೆ ಒಂದು ಕುರ್ತಾ, ಮೇಲೆ ಒಂದು ಹಸಿರು ಟೋಪಿ, ಹಸಿರು ಟವೆಲ್ಲು ಎಲ್ಲ ಹಾಕೊಂಡು ಹೋಗಿದ್ದಾರೆ. ಲೈನಿಗೆ ನಿಲ್ಲೋ ಸಂದರ್ಭ ಅವತ್ತಿದ್ದಿರಲಿಲ್ಲ. ನೀವು ಡೈರೆಕ್ಟಾಗಿ ದರ್ಶನ ಮಾಡಬಹುದಾಗಿತ್ತು.
ಅಲ್ಲಿ ಪದ್ಧತಿ ಅಂದ್ರೆ ಬಟ್ಟೆ ಬಿಚ್ಚಿ ಒಳಗಡೆ ಹೋಗ್ತಕ್ಕಂಥ ಒಂದು ಪದ್ಧತಿ. ಆದ್ರೆ ಪ್ರೊಫೆಸರ್ ಸಹಜವಾಗಿ ಕೇಳ್ತಾರೆ, ಏನ್ರಿ ನಿಮ್ ದೇವರಿಗೆ ಬೆತ್ತಲೆ ಅಂದ್ರೆ ತುಂಬಾ ಇಷ್ಟನಾ, ಗಂಡ್ಮಕ್ಳಷ್ಟೇ ಬಟ್ಟೆ ಬಿಚ್ಚಬೇಕಾ ಅಂತ ಈ ಪ್ರಶ್ನೆ ಕೇಳ್ತಾರ. ಅಲ್ಲಿರೋರು ಏನ್ ಮಾಡ್ತಾರೆ, ಪ್ರೊಫೆಸರ್ ಅವರ ಆಕಾರ, ಅವರ ಧ್ವನಿ ಆ ಎಲ್ಲ ಗಮನಿಸಿ ಬಹುಶಃ ಇವನು ಯಾವನೋ ಮುಸಲ್ಮಾನ್ ಇರ್ಬೋದು ಅಂತ ತಿಳ್ಕೊಂಡು ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾರ. ಆಗ ಶಾಂತರಸರು ನೋಡ್ಬೇಕಂತೆ, ಯಾರ್ಯಾರು ಇವ್ರಿಗೆ ಹೊಡಿತಿರ್ತಾರೋ, ಇವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ತಾರೋ ಅವರೆಲ್ಲರೂ ಶಾಂತರಸರು ಕೈ ಕಸ್ತಿರ್ತಾರಂತೆ. ಎಲೆ ಓತಿ ಅಳು ಕಂಡೆ, ವೇದವನ್ನು ಓದಿದವರ ಮುಂದೆ ಅಳು ಕಂಡೆ, ಶಾಸ್ತ್ರವನ್ನು ಓದಿದವರ ಮುಂದೆ ಅಳು ಕಂಡೆ, ನೀನತ್ತದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ ಅನ್ನುವ ರೀತಿಯಲ್ಲಿ ತಮಗೆ ಕೈಲಿ ಆಗದೇ ಇದ್ರೂ ಕೂಡ ತಮ್ಮ ಕೃಶವಾದ ದೇಹವನ್ನು ಇಟ್ಟುಕೊಂಡು ಎಲ್ಲರಿಗೆ ಕೈ ಕೆಡುವಂತಹ ಕೆಲಸವನ್ನ ಶಾಂತರಸರು ಮಾಡ್ತಾರೆ. ಜೊತೆಗೆ ಶಾಂತರಸ ಒಂದು ಸಾಂಸ್ಕೃತಿಕ ವಾತಾವರಣ, ಶಾಂತರಸ ಅಂದ್ರೆ ಒಂದು ಸಂಭ್ರಮ, ಶಾಂತರಸ ಅಂದ್ರೆ ಒಂದು ಸಂಗೀತ, ಶಾಂತರಸ ಅಂದ್ರೆ ಒಂದು ಸಾಹಿತ್ಯ. ಹಾಗಾಗಿ ಇಲ್ಲಿ ಶಿರವಾರದ ಚುಕ್ಕಿ ಸುಗಪ್ಪನವರು ಲಿಂಗೈಕ್ಯರಾದಾಗ ಅವರ ನೆನಹಿನಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದರು. ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಅನೇಕ ಜನ ಸಾಹಿತಿಗಳನ್ನ, ಕಲಾವಿದರನ್ನ ಅಲ್ಲಿ ಕರೆಸಿ ಅದೊಂದು ಬಸವವಾದ ಸಮಾವೇಶ, ಬಸವ ತತ್ವದ ಸಮಾವೇಶ ಅಂತ ಅದನ್ನು ನಡೆಸಿಕೊಂಡು ಬಂದರು. ಇದರ ಬಳಿಬಿಡದೆ ಸತ್ಯಂಪೇಟೆಯಲ್ಲಿ ನಾವು ಬಸವವಾದ ಸಮಾವೇಶ, ಶರಣ ಹಕ್ಕಿಗಳ ಸಮಾವೇಶವನ್ನ ನಮ್ಮ ತಂದೆ ಲಿಂಗಣ್ಣ ಸತ್ಯಂಪೇಟೆ ಅವರು ಕೂಡ ಮಾಡಿ ಬಂದದನ್ನ, ಮಾಡಿಕೊಂಡು ಬಂದದನ್ನ ನಾವಿಲ್ಲಿ ಗಮನಿಸಬಹುದಾಗ್ತದೆ. ಈ ಶಾಂತರಸರು ಬಹಳ ಜನಕ್ಕೆ ಗೊತ್ತಿಲ್ಲ, ಅವರು ಜಂಗಮರು. ಜಂಗಮರು ಅಂದ್ರೆ ಜಾತಿ ಜಂಗಮರು ಖಂಡಿತ ಅಲ್ಲ ಅವರು, ಅವರು ನೀತಿ ಜಂಗಮರು, ಬಸವ ತತ್ವದ ಜಂಗಮರು ಅವರು. ಅವರು ಭಾಲ್ಕಿಯ ಹಿರೇಮಠದಲ್ಲಿ ಓದಿ ಉಂಡು ಆಡಿ ಅಲ್ಲೇ ಬೆಳೆದಂಥವ್ರು, ಕಷ್ಟ ನೋವುಗಳನ್ನು ಅನುಭವಿಸಿದವರು. ಒಂದು ಪೈಸೆ ಕೂಡ ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂತೆ ಒಂದು ಪೈಸೆಯನ್ನು ಕೂಡ ಯಾರ್ದನ್ನು ಮುಟ್ಲಾರ್ದಂಥವ್ರು ಅವರು. ನೋಡಿ, ಅವರ ಜೀವನದ ಒಂದು ಪ್ರಸಂಗ ಬರ್ತದೆ, ಅದನ್ನ ನನ್ನ ಸಹೋದರಿ ಮುಕ್ತಾಯಕ್ಕ ಬರೆದಿದ್ದಾಳೆ. 1 ರೂಪಾಯಿ ಆಕಸ್ಮಿಕವಾಗಿ ಒಂದ್ಸಲ ನ್ಯೂಸ್ ಪೇಪರ್ ತರಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲ ಬೇರೆ ಬೇರೆ ಖರೀದಿ ಮಾಡಿದಾಗ ಅಲ್ಲಿ ಉಳಿದು 1 ರೂಪಾಯಿ ಅವ್ರಿಗೆ ಕಡಿಮೆ ಬೀಳ್ತದ. ಕಡಿಮೆ ಬೀಳ್ದಾಗ ಅವ್ರು ಹೇಳ್ತಾರೆ ಉರ್ದುನಲ್ಲಿ, ಇಲ್ಲಪ್ಪ 1 ರೂಪಾಯಿ ಕಡಿಮೆ ಅದ, ಆಮೇಲೆ ನಾಳೆಗೆ ತಂದು ಕೊಡ್ತೀನಿ ಅಂತ. ಸರ್ ಸರ್ ಕೊಡ್ರಿ, ನೀವು ನಿತ್ಯ ಬರ್ತೀರ, ಅದೇನು ದೊಡ್ಡ ಮಾತು ಅಂತ ಅವ್ರು ಹೇಳ್ತಾರ. ಆದ್ರೆ ಶಾಂತರಸರಿಗೆ ಮನೆಗೆ ಬರ್ತಾರ, ಮನೆಗೆ ಬಂದು ಆಟೋದವನಿಗೆ ಮನೆಗೆ ರೊಕ್ಕ ಕೊಡಿಸಿ ಮತ್ತೆ ತಿರ್ಗಾ ಮರುದಿನ ಅದೇ ಆಟೋದಲ್ಲಿ ಹೋಗಿ ಅವ್ರಿಗೆ 1 ರೂಪಾಯಿ ಕೊಟ್ಟು, ನೋಡಪ್ಪ ಚುಕ್ತ ಮಾಡಿ ಕೈಲಿ 1 ರೂಪಾಯಿ ಕೊಟ್ಟೆ ಅಂತ ಹೇಳ್ತಾರೆ. ಆತ ಹೇಳ್ತಾನೆ, ಸರ್ ಎಲ್ಲಿಗೆ ಹೋಗ್ತದೆ ಸರ್ 1 ರೂಪಾಯಿ? 1 ರೂಪಾಯಿ ಕೊಡೋ ಸಲಗೆ ನೀವು 5 ರೂಪಾಯಿ ಖರ್ಚು ಮಾಡ್ಕೊಂಡು ಆಟೋ ತಗೊಂಡು ಬಂದಿರಲ್ಲ ಅಂತ ಹೇಳ್ತಾರ. ಏ ಅದು ಮುಖ್ಯ ಅಲ್ಲಪ್ಪ, 5 ರೂಪಾಯಿ ಖರ್ಚಾದದ್ದು, 1 ರೂಪಾಯಿ ನಿನ್ಗೆ ಕೊಡ್ಬೇಕಾಗಿತ್ತಲ್ಲ ಅಂತ. ಈ ಪ್ರಜ್ಞೆ ವಂತಿಕೆ ಇವತ್ತಿನ ಎಷ್ಟು ಜನ ಸಾಹಿತಿಗಳಿಗಿದೆ. ಇದನ್ನು ನಾವು ಇವತ್ತ ಗಮನಿಸಬೇಕಾಗಿದೆ, ಇದನ್ನ ನೋಡಬೇಕಾಗಿದೆ, ಪರಿಶೀಲನೆ ಮಾಡಬೇಕಾಗಿದೆ, ಹುಡುಕಾಡಬೇಕಾಗಿದೆ ಇಂಥ ಸಾಹಿತಿಗಳು ಎಲ್ಲಿದ್ದಾರೆ ಅಂತ. ಬಹುಶಃ ಇಂಥ ಸಾಹಿತಿಗಳು ಇವತ್ತು ಸಿಗೋದು ತುಂಬಾ ಅಪರೂಪ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವರು ಗೆಳೆಯರಾಗಿರ್ತಕ್ಕಂಥ ವೀರನಗೌಡ ನೀರಮಾನ್ವಿ ಅವರಿಗೂ ಬಹಳ ಗಳಸ್ಯ ಕಂಠಸ್ಯವಾದಂಥ ಪ್ರೇಮ ಸಂಬಂಧ ಎಲ್ಲ ಇರತಕ್ಕಂಥದ್ದು. ಇಬ್ಬರು ಜಗಳಾಡಿದ್ದಿದೆ, ಇಬ್ಬರು ಪ್ರೀತಿ ಮಾಡಿದ್ದಿದೆ, ಇಬ್ಬರು ಮುನಿಸಿಕೊಂಡದ್ದಿದೆ, ಒಬ್ರಿಗೊಬ್ಬರು ಮುಖಾಮುಖಿಯಾಗಿ ಮಾತಾಡಿದ್ದು ಇದೆ. ಒಂದ್ಸಲ ಈ ಶಾಂತರಸರು ನೀರ್ಮಾನ್ವಿಗೆ ಹೋಗ್ತಾರ. ನೀರ್ಮಾನ್ವಿಗೆ ಹೋದಾಗ ಸಹಜವಾಗಿ ಹೆಂಡತಿಗೆ ಹೇಳ್ತಾರ, ನೋಡು ಸಾಂತಗ, ಅವ್ರಿಗೆ ಪ್ರೀತಿಯಿಂದ ಸಾಂತಗ ಅಂತ ಕರೆಯೋದು, ಅವ್ರು ಬಂದಿದ್ದಾರೆ, ಅವ್ರಿಗೆ ಚಾ ಮಾಡು ಅಂತ ಹೇಳ್ತಾರ. ಹೆಂಡತಿ ಗಡ್ಡಿಬಿಡಿಯಿಂದ ಒಂದು ತಪ್ಪೆಲಿ ತಗೊಂಡು ತಪ್ಪೆಲಿಗೆ ಬೆಣ್ಣೆ ಹೆಚ್ಚಿಕೊಂಡು ಹಾಲು ಕರಿಬೇಕಂತ ಹೋಗ್ತಾರ. ಆಗ ಹೆಂಡತಿಗೆ ಹೇಳ್ತಾರ ವೀರನಗೌಡ ನೀರ್ಮಾನಿಯವರು, ಏ ಇವ ಐನರನ ಸುಮ್ಮನೆ ನೀನು ಹಂಗ ಹಂಗಿಂಗ ಮಾಮೂಲಿ ಕೊಟ್ಟು ನಡೆಯಲ್ಲ ಹಾಲು, ಇವನಿಗೆ ಮೀಸಲೇ ಬೇಕು, ನೀ ಏನು ಆ ಆಕಳ ಕೆಚ್ಚಿಗೆ ತೊರಿ ಬಿಟ್ಟು ಅಷ್ಟೇ ಹಿಂದಕ್ಕೆ ಸರಿದು ಬಿಡು, ಇವನಿಗೆ ಆ ಮಲಿ ಕೆಚ್ಚಲಿಗೆ ಇವ್ ಭಯ ಆಗ್ತಾನ ಶಾಂತರಸ, ಯಾಕಂದ್ರೆ ಇವನಿಗೆ ಮೀಸಲು ಬೇಕು ಇವ ಐನರನ್ನ ಅಂತ ಈಗ ತಮಾಷೆ ಮಾಡ್ತಾರೆ. ಇಂಥ ತಮಾಷೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸದೆ ಪ್ರೀತಿ, ಗೌರವ, ವಿಶ್ವಾಸಗಳನ್ನೇ ಬದುಕಿದಂತಹ ಶಾಂತರಸರು ಇವತ್ತು ನಮ್ಮ ನಡುವೆ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವರ ಕಾವ್ಯಗಳು, ಅವರ ಕತೆ, ಅವರ ಕಾದಂಬರಿ, ಅವರು ಶರಣ ಸಾಹಿತ್ಯಕ್ಕೆ ಮಾಡಿದಂಥ ಕೊಡುಗೆಗಳು ಮಾತನಾಡ್ತಾ ಇವೆ. ಇಂಥ ಸಾಹಿತಿಗಳನ್ನು ಕೂಡ, ನಮ್ಮ ಭಾಗದ ಸಾಹಿತಿಗಳನ್ನು ಕೂಡ ನಮ್ಮ ಯೂಟ್ಯೂಬ್ ಮೂಲಕ ಪರಿಚಯ ಮಾಡಲಿಕ್ಕೆ ನೀವೆಲ್ಲರೂ ಅನುವು ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.